ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವದ ಗಜಪಡೆ ಹಾಗೂ ಅಶ್ವಾರೋಹಿ ಪಡೆಗಳಿಗೆ ಇಂದು ಮೂರನೇ ಹಂತದ ಕುಶಾಲತೋಪಿನ ಯಶಸ್ವಿ ತಾಲೀಮು ನಡೆಸಲಾಯಿತು. ವಸ್ತು ಪ್ರದರ್ಶನದ ಆವರಣದಲ್ಲಿಂದು ಅಂಬಾರಿ ಹೊರುವ ಅಭಿಮನ್ಯು, ಕಂಜನ್, ಮಹೇಂದ್ರ, ವರಲಕ್ಷ್ಮಿ, ಪ್ರಶಾಂತ ಸೇರಿದಂತೆ ಹದಿನಾಲ್ಕು ಆನೆಗಳಿಗೆ ಮೂರು ಸುತ್ತಿನ ಇಪ್ಪತ್ತೊಂದು ಕುಶಾಲತೋಪು ತಾಲೀಮು ನೀಡಲಾಯಿತು. ನಗರ ಪೊಲೀಸ್ ಆಯುಕ್ತೆ ಸೀಮಾ ಲಾಟ್ಕರ್ ಜಂಬೂ ಸವಾರಿಯ ದಿನದಂದು ಆನೆ ಹಾಗೂ ಅಶ್ವಾರೋಹಿ ಪಡೆಗಳು ಹೆದರದೇ ಇರಲೆಂದು ಮುನ್ನೆಚ್ಚರಿಕೆಯಾಗಿ ಎಲ್ಲ ಆನೆ ಹಾಗೂ ಅಶ್ವಾರೋಹಿ ಪಡೆಗಳಿಗೆ ಕುಶಾಲತೋಪು ತಾಲೀಮು ನಡೆಸಲಾಗಿದೆ ಎಂದರು.
ಅದು ಹೆದರ್ಲಾರ್ದೆ ಬೇರೆ ಆ ಕಡೆ ಈ ಕಡೆ ಹೋಗೋದಾಗಲಿ ಮಾಡೋದು ಮಾಡಬಾರ್ದು ಅಂತೇಳಿ ಮೊದಲೇ ನಾವು ಇದನ್ನು ಪ್ರಿಪೇರ್ ಮಾಡಿಕೊಂಡು ನಮ್ಮ ಇಲಾಖೆ ವತಿಯಿಂದ ಪ್ರಿ ರಿಹರ್ಸಲ್ ಮಾಡ್ತೀವಿ. ಇವತ್ತು ಥರ್ಡ್ ಇತ್ತು, ಫೈನಲ್ ಇತ್ತು. ಯಾವುದೇ ರೀತಿ ಯಾವುದೇ ಏನು ನಮಗೆ ಚೇಂಜಸ್ ಕಾಣಿಸಿಲ್ಲ. ಆನೆಗಳಾಗಲಿ ಕುದುರೆಗಳಾಗಲಿ ಅದಕ್ಕೆ ಅಡ್ಜಸ್ಟ್ ಆಗಿ.
ಉಪ ಅರಣ್ಯ ಅಧಿಕಾರಿ ಡಾಕ್ಟರ್ ಪ್ರಭುಗೌಡ, ಆನೆಗಳು ಆರೋಗ್ಯವಾಗಿದ್ದು ಜಂಬೂ ಸವಾರಿಗೆ ಸಜ್ಜಾಗಿವೆ. ಚಿನ್ನದ ಅಂಬಾರಿ ಹೊರುವುದು ಸೇರಿದಂತೆ ಅಂತಿಮ ಹಂತದ ಎಲ್ಲ ತಾಲೀಮು ನೀಡಲಾಗಿದೆ ಎಂದರು.
ಒಂದು ಏನಾದರೂ ಒಂದು ಪಟಾಕಿ ಹೊಡೆದಾಗ ಒಂದು ಸೌಂಡ್ ಬಂದಾಗ ಸಡನ್ ಆಗಿ ನಮಗೂ ಒಂಥರ ಹಿಂಗಿದು ಆಗುತ್ತಲ್ಲ, ಅಷ್ಟು ರಿಯಾಕ್ಷನ್ ಮಾಡಿದೆ. ಅದಾದಮೇಲೆ ಅಡ್ಜಸ್ಟ್ ಆದಮೇಲೆ ನೀವು ಎರಡನೇ ರೌಂಡ್ ಮೂರನೇ ರೌಂಡ್ ನೋಡ್ಬೋದು, ಅವೇ ಕೂಡ ಮುಂದೆ ಬಂದುಬಿಟ್ಟು ಅದ್ರ ಹತ್ರಕ್ಕೆ ಬರ್ತಾ ಇದ್ದಾವೆ. ನಾವೇ ನಿಲ್ಲಿಸ್ತಾ ಇದ್ವಿ, ನಾವೇ ಕೂಡ ತಡಿತಾ ಇದ್ವಿ, ಬಟ್ ಅದು ಬರ್ತಾನೆ ಇತ್ತು. ಸೊ ಅಷ್ಟು ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದಾವೆ, ಯಾವುದೇ ತೊಂದರೆ ಇಲ್ಲ.
ಹಿರಿಯ ಅರಣ್ಯಾಧಿಕಾರಿ ಮಾಲತಿ ಪ್ರಿಯ, ಕುಶಾಲುತೋಪಿನ ಸಿಡಿಮದ್ದಿನ ಶಬ್ದಕ್ಕೆ ಎಲ್ಲ ಆನೆಗಳು ಹೊಂದಿಕೊಂಡಿವೆ ಎಂದರು.
ಇರ್ಬೋದು. ಸೊ ನಮ್ಗದು ಒಂಥರ ಚೆನ್ನಾಗಿ ಖುಷಿಯಾಗಿದೆ. ಸೊ ಆಗ ನಮ್ಮ ಮೂರು ಎಕ್ಸಸೈಸ್ ಕೂಡ ಚೆನ್ನಾಗಿ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸೊ ಇನ್ನು ಮುಂದಿನ ದಿವಸಗಳಲ್ಲಿ ನೋಡೋಣ, ದಸರಾಕ್ಕೆ ಲಾಸ್ಟ್, ಅದಕ್ಕಿಂತ ಮುಂಚೆ ಒಂದು ರಿಹರ್ಸಲ್ ಆಗ್ಬೋದು. ಅದಾಗಿದ ಮೇಲೆ ನಮ್ಮ ದಸರಾನಲ್ಲಿ ಎಲ್ಲ ಆನೆಗಳು ಚೆನ್ನಾಗಿ ಇದು ತಾಲೀಮನ್ನು ನಡೀತದೆ ಮಾಡ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.